ಎಲ್ರಿಗೂ ನಮಸ್ಕಾರ. ಬೇಸಿಗೆಗಾಲ ಸ್ಟಾರ್ಟ್ ಆಗ್ಬಿಟ್ಟೈತೆ. ಏನು ಉರಿ ಬಿಸಿಲು, ಚೆನ್ನೈ ಥರ ಆಗೋಗ್ಬಿಟ್ಟಿದೆ ನಮ್ಮ ಕರ್ನಾಟಕ. ಬರಗಾಲ, ಮಳೆ ಇಲ್ಲ, ಬರಗಾಲ ಸ್ಟಾರ್ಟ್ ಆಯಿತು. ಹಕ್ಕಿ ಪಕ್ಷಿಗಳಿಗೆ ನೀರಿಲ್ಲ, ನೀರು ಹಾಹಾಕಾರ ಎದ್ದಿದೆ. ಇನ್ನು ಬೆಂಗಳೂರು ಸಿಟಿನಲ್ಲಿ ನೀರಂತೂ ಕುಡಿಯೋಕ್ಕಂತೂ ಕೇಳ್ಕೊಳ್ಳೋಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲ ಜನಗಳಿಗೂ ಕೇಳ್ಕೊಳ್ಳೋದೇನು ಅಂದರೆ, ನೀರನ್ನ ವೇಸ್ಟ್ ಮಾಡಬೇಡಿ. ಗಾಡಿ ತೊಳೆಯೋದಾಗ್ಲಿ, ಗಿಡಗಳಿಗೆ ಸುಮ್ಮನೆ ನೀರು ಹಾಕೋದಾಗ್ಲಿ, ಕೊಳಾಯಿ ನಲ್ಲಿ ತಿರುಗಿಸ್ಬಿಟ್ಟು ಹೋಗೋದಾಗ್ಲಿ, ಈ ಕೆಲಸ ಯಾರು ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಕುಡಿಯಕ್ಕೆ ನೀರು ಸಿಕ್ಕಿದ್ರೆ ಪುಣ್ಯ, ಬೇರೆದಕ್ಕೆಲ್ಲ ಸಿಕ್ಕಲಿಲ್ಲ ಅಂದ್ರೆ ಏನಾರು ಮಾಡ್ಕೊಳ್ಳೋಣ ಬಿಡಿ. ದೇಹಕ್ಕೆ ಬೇಕಾಗಿರೋದು ನೀರು. ಆ ನೀರೇ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡೋದು? ಇದು ನೀರ ಹಾಹಾಕಾರ ಮುಂದಿನ ದಿನಗಳಲ್ಲಿ ಘೋರವಾಗಿ ಕಾಡುತ್ತೆ. ಕೊರೋನಾಗಿನ್ನ ಜೋರವಾಗಿರುತ್ತೆ. ಎಚ್ಚರಿಕೆ, ಯಾರು ನೀರನ್ನ ವೇಸ್ಟ್ ಮಾಡಬೇಡಿ. ನೀರು ಅಮೃತ, ಜೀವನಾಮೃತ. ನೀರಿಗೆ ಬಹಳ ಪ್ರಾಮುಖ್ಯತೆ ಕೊಡಿ. ಯಾವ್ದು ಹೆಂಗಾನ ಹೋಗ್ಲಿ, ನೀರಿಗೆ ಬಹಳ ಪ್ರಾಮುಖ್ಯತೆ ಕೊಡಿ. ಎಲ್ರಿಗೂ ನಮಸ್ಕಾರ. ನಂಬಿದ್ದೀನಿ, ನೀರನ್ನ ಉಳಿಸೋ ಜವಾಬ್ದಾರಿ ನಿಮ್ದು, ನೀರನ್ನ ಉಳಿಸೋ ಜವಾಬ್ದಾರಿ ನಿಮ್ದು. ಎಲ್ಲ ಹಕ್ಕಿ ಪಕ್ಷಿಗಳಿಗೂ ಮನೆ ಮೇಲೆ ಒಂದೊಂದು ಟಬ್ಬಲ್ಲಿ ನೀರಿಡಿ. ಪ್ರಾಣಿ ಪಕ್ಷಿಗಳೆಲ್ಲ ನೀರಿಲ್ದಲೇ ಹಾಹಾಕಾರದಲ್ಲಿ ಸತ್ತೋಯ್ತಾ ಇದ್ದಾವೆ. ಅವು ಜೀವರಾಶಿಗಳಿಲ್ಲ ಅಂತ ಹೇಳಿದ್ರೆ ಮನುಷ್ಯರು ಬದುಕೋದು ತುಂಬಾ ಕಷ್ಟ. ಪಕ್ಷಿಗಳಿಗೆ ನಿಮ್ಮ ಮನೆ ಮಾಡಿ ಮೇಲ್ಗಡೆ ಒಂದೊಂದು ಚಿಪ್ಪಲ್ಲಿ ನೀರಿಡಿ, ನಿಮಗೆ ಧರ್ಮ ಬರುತ್ತೆ. ಎಲ್ರಿಗೂ ನಮಸ್ಕಾರ.